ಮಡಿವಾಳ ಸಮುದಾಯದ ದ್ವಿತೀಯ ಪಿಯುಸಿ ಉತ್ತೀರ್ಣರಾದ 40ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಯಶಸ್ವಿಯಾಗಿ ನೆರವೇರಿಸಲಾಯಿತು. ಶಿಕ್ಷಣ ಎಂಬುದು ತಾಯಿಯ ಎದೆಹಾಲಿನಷ್ಟೇ ಶ್ರೇಷ್ಠ. ಸಮುದಾಯದ ಪ್ರತಿಯೊಬ್ಬ ಮಕ್ಕಳಿಗೂ ವಿದ್ಯಾಭ್ಯಾಸವನ್ನು ಕೊಡಿ. ಇಂದು ನಮ್ಮ ಸಮುದಾಯದವರೇ ಮಾಡಿದ ಸಣ್ಣ ತಪ್ಪಿನಿಂದ ನಮ್ಮ ಮಡಿವಾಳ ಸಮುದಾಯ ಭವನ ಇದ್ರೂ ಕೂಡ ಇಂದು ಬೇರೆ ಕಡೆ ಪ್ರತಿಭಾ ಪುರಸ್ಕಾರ ಮಾಡುವ ಪರಿಸ್ಥಿತಿ ಬಂದಿದೆ. ಇದೆಲ್ಲವನ್ನ ಸರಿ ಮಾಡಿಕೊಂಡು ಮುಂದೆ ನಡೆಯುವ ಕಾರ್ಯಕ್ರಮಗಳನ್ನು ನಮ್ಮ ಸಮುದಾಯ ಭವನದಲ್ಲಿ ಯಶಸ್ವಿಯಾಗಿ ಮಾಡಬೇಕು ಎಂದು ಗೌರವಾಧ್ಯಕ್ಷ ಅಶ್ವಥಪ್ಪ ಬೇಸರವನ್ನು ವ್ಯಕ್ತಪಡಿಸಿದರು. ಕೊರಟಗೆರೆ ಪಟ್ಟಣದ ಬೈಪಾಸ್ ರಸ್ತೆಯಲ್ಲಿರುವ ನವೀನ್ ಕಂಫರ್ಟ್ನಲ್ಲಿ ಮಡಿವಾಳ ಸಮುದಾಯದ ವತಿಯಿಂದ ಏರ್ಪಡಿಸಲಾಗಿದ್ದ ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಯುವ ವೇದಿಕೆಯ ಅಧ್ಯಕ್ಷ ಕಾಂತರಾಜು, ನಮ್ಮ ಮಡಿವಾಳ ಸಮುದಾಯದ ಕೆಲವು ಮುಖಂಡರಿಂದ ಸಮುದಾಯಕ್ಕೆ ಅನ್ಯಾಯವಾಗ್ತಿದೆ. ನಮ್ಮವರೇ ಮಡಿವಾಳ ಸಮುದಾಯ ಭವನ ಬೀಗ ನೀಡಲು ನಿರಾಕರಿಸಿದ್ದಕ್ಕೆ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಈ ರೀತಿ ನಡೆದುಕೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ? ಇನ್ನು ಮುಂದಾದರೂ ಎಲ್ಲರೂ ಒಟ್ಟಿಗೆ ಕೂಡಿ ಕಾರ್ಯಕ್ರಮಗಳನ್ನು ಮಾಡುವಂತಾಗಲಿ ಎಂದು ತಿಳಿಸಿದರು. ಸಮುದಾಯ ಸಂಘದ ಗೌರವಾಧ್ಯಕ್ಷ ರಂಗಯ್ಯ ಮಾತನಾಡಿ, ಪ್ರತಿ ವರ್ಷವೂ ಇನ್ನು ಮುಂದೆ ನಮ್ಮ ಸಮುದಾಯದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದು ನಮ್ಮಗಳ ಕರ್ತವ್ಯವಾಗಿದೆ. ನಮ್ಮ ಸಮುದಾಯದ ಮಕ್ಕಳು ಉತ್ತಮ ಶಿಕ್ಷಣವನ್ನು ಪಡೆದು ಸರ್ಕಾರದ ಉನ್ನತಿ ಪದವಿಗಳನ್ನು ಪಡೆಯಬೇಕು. ಆಗಷ್ಟೇ ನಮ್ಮ ಸಮುದಾಯ ಜನರಿಗೆ ಒಳ್ಳೆಯ ಸ್ಥಾನಮಾನಗಳು ಸಿಗುತ್ತವೆ. ಗೃಹಮಂತ್ರಿಗಳಾದ ಪರಮೇಶ್ವರ್ ನಮ್ಮ ಸಮುದಾಯವನ್ನು ಗುರುತಿಸಿ ನಮಗೆ ಸಹಕಾರವನ್ನು ನೀಡುತ್ತಿದ್ದಾರೆ. ಅವರಿಗೆ ನಮ್ಮ ಸಮುದಾಯದ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇವೆ. ಮುಂದಿನ ಬಾರಿ ಮಾಡುವ ಕಾರ್ಯಕ್ರಮಗಳಲ್ಲಿ ಅವರು ನಮ್ಮ ಸಮುದಾಯದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂತೆ ಕೇಳಿಕೊಳ್ತೇವೆ. ಕುಟುಂಬ ಎಂದ ಮೇಲೆ ಸಣ್ಣ ಪುಟ್ಟ ಸಮಸ್ಯೆ ಬರುವುದು ಸಹಜ. ನಮ್ಮ ಸಮುದಾಯದಲ್ಲಿ ಆಗಿರುವ ಸಮಸ್ಯೆಯನ್ನ ಬಗೆಹರಿಸಿಕೊಂಡು ಮುಂದಿನ ಬಾರಿ ತುಂಬಾ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನ ಮಾಡ್ತೇವೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಬಗರ್ ಹುಕುಂ ಕಮಿಟಿ ಸದಸ್ಯ ಹಾಗೂ ಯುವ ಮಡಿವಾಳ ಸಮುದಾಯ ಸಂಘದ ಗೌರವಾಧ್ಯಕ್ಷರಾದ ರಂಗಯ್ಯ ಸಿ, ನಿವೃತ್ತ ಶಿಕ್ಷಕ ಕೃಷ್ಣಪ್ಪ, ಗೌರವಾಧ್ಯಕ್ಷ ಅಶ್ವಥಪ್ಪ, ಮಡಿವಾಳ ಮಲ್ಲಿಕಮ್ಮ ಟ್ರಸ್ಟ್ ಅಧ್ಯಕ್ಷೆ ಉಮಾದೇವಿ, ಕಾರ್ಯದರ್ಶಿ ತೊಳಸಮ್ಮ, ಯುವ ವೇದಿಕೆ ಅಧ್ಯಕ್ಷ ಕಾಂತರಾಜು, ಉಪಾಧ್ಯಕ್ಷ ನವೀನ್ ಕುಮಾರ್ ಮತ್ತು ರಮೇಶ್, ಕಾರ್ಯದರ್ಶಿ ಪಾಂಡುವರ್ಧನ್, ಖಜಾಂಚಿ ಶರತ್, ಸಹ ಕಾರ್ಯದರ್ಶಿ ಮಹೇಶ್, ನಿರ್ದೇಶಕ ರಾಜೇಶ್, ಮಂಜುನಾಥ್, ಗಿರೀಶ್ ಸೇರಿದಂತೆ ಇನ್ನಿತರ ಮಡಿವಾಳ ಸಮಾಜದ ಮುಖಂಡರುಗಳು ಉಪಸ್ಥಿತರಿದ್ದರು.
ಒಂದು ದೃಢ ನಿರ್ಧಾರವನ್ನ ತಗೊಂಡು ನೀವು ಒಂದು ವಿದ್ಯಾಭ್ಯಾಸವನ್ನ ಮಾಡಿದಲ್ಲಿ ಮಾತ್ರ ನೀವು ಒಂದು ಜೀವನದಲ್ಲಿ ಒಂದು ಮುಂದೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ, ಇವೆರಡೂ ಕೂಡ ನಮ್ಮನ್ನ ಎಂದೂ ಕೈ ಬಿಡುವುದಿಲ್ಲ ಅಂತ ನನ್ನ ಒಂದು ವಿಚಾರವನ್ನ ಹೇಳ್ತಾ, ಈ ಒಂದು ನಿಮ್ಮ ಮುಂದೆ ತಂದೆ ತಾಯಿಗಳಾಗಿರ್ಬೋದು, ಹಾಗೆ ಶಿಕ್ಷಕರಾಗಿರ್ಬೋದು, ಶಿಕ್ಷಕರನ್ನ ತಾಯಿಯ ಎದೆ ಹಾಲಿಗೆ ಹೋಲಿಸಿದ್ದಾರೆ. ಏಕೆಂದ್ರೆ ತಾಯಿಯ ಹಾಲಿನಲ್ಲಿ, ಎದೆ ಹಾಲಿನಲ್ಲಿ ಕಲ್ಮಶ ಇರಲ್ಲ. ಅದು ಕಲ್ಮಶ ಇಲ್ಲದೆ ಇರುವಂತಹ, ಈ ಇಡೀ ಪ್ರಪಂಚದಲ್ಲಿ ಕಲ್ಮಶ ಇಲ್ಲದೆ ಇರುವಂತಹ.
ಒಂದು ಪದಾರ್ಥ ಅಂದ್ರೆ ತಾಯಿಯ ಎದೆ ಹಾಲು. ಆ ಎದೆ ಹಾಲಿಗೆ ಹೋಲಿಸಿದ್ದಾರೆ ನಮ್ಮ ಶಿಕ್ಷಕರನ್ನ. ಆ ಶಿಕ್ಷಕರು ಮಾಡುವಂತಹ ಪಾಠ ಪ್ರವಚನಗಳನ್ನ ನೀವು ಸರಿಯಾಗಿ ಕಲಿತಿದ್ದಲ್ಲಿ, ನಿಮ್ಮ ತಂದೆ ತಾಯಿಗಳಿಗೆ ಗೌರವ ನೀಡಿದಲ್ಲಿ, ಆಚಾರ ವಿಚಾರಗಳನ್ನ ಕರೆಕ್ಟ್ ಆಗಿ ನೀವು ಪಾಲಿಸಿದಲ್ಲಿ ನೀವು ಉನ್ನತ ಮಟ್ಟಕ್ಕೆ ಬರ್ತೀರಾ, ಬಂದೇ ಬರ್ತೀರಾ. ಹಾಗೆ ನೀವು ಕೂಡ ಉನ್ನತ ಸ್ಥಾನದಲ್ಲಿರ್ತೀರಾ, ದೊಡ್ಡ ದೊಡ್ಡ ಅಧಿಕಾರಿಗಳಾಗ್ತೀರಾ, ದೊಡ್ಡ ದೊಡ್ಡ ಸಾಧನೆಯನ್ನ ಮಾಡ್ತೀರಾ. ಹಾಗೆ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ, ಸರ್ಕಾರಿ ಕೆಲಸಗಳಲ್ಲಿ ನೀವು ಕೂಡ ಇರ್ತೀರಾ. ಯಾಕ್ರಿ ನಾವು ಬೇರೆಯವ್ರನ್ನ ಕೈ ಚಾಚಬೇಕು? ಯಾಕ್ರಿ ನಾವು ಆ ಜಾತಿ, ಈ ಜಾತಿ, ಮೇಲ್ಜಾತಿ ಅದು ಬಿಡಿ, ನಮ್ಮ ಮನಸ್ಸಲ್ಲಿ ಬಿಡಬೇಕು, ಓದ್ಬೇಕು, ಮುಂದೆ ಬರಬೇಕು. ನನ್ನ ಪ್ರಕಾರ ವಿದ್ಯೆ ಒಂದೇ ನಮ್ಮನ್ನ ಕಾಪಾಡೋದು. ಯಾಕಂದ್ರೆ ನಮ್ಮ ತಂದೆ ತಾಯಿಗಳು, ನಮ್ಮ ಅಜ್ಜ ಅಜ್ಜಂದಿರೆಲ್ಲ ಏನ್ ಮಾಡಿದ್ದಾರೆ ಅಂದ್ರೆ ಬಟ್ಟೆ ಒಗ್ದು ಐರನ್ ಮಾಡಿ ನಮ್ಮನ್ನೆಲ್ಲ ಸಾಕಿದ್ದಾರೆ. ಯಾವ ಜಮೀನಿದೆ, ಯಾವ ಇದಿದೆ, ನಾವು ಬರೀ ಹಿಂದುಳಿದಿಲ್ಲ ಏನು ಎಲೆ ಮರೆ ಕಾಯಿ ತರ ನಾವು ಹಾಕ್ಬಾರ್ದು. ನಾವು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಬೇಕು. ನಮ್ಮ ಕರ್ನಾಟಕದಲ್ಲೇ ಮಡಿವಾಳ ಸಂಘದವರು ತುಂಬಾ ಜನ ಇದ್ದಾರೆ. ಅದರಲ್ಲಿ ನಾವು ಕೂಡ ವಿದ್ಯಾಭ್ಯಾಸ ಚೆನ್ನಾಗಿ ಮಾಡಿದ್ರೆ ನಾವ್ ಯಾಕೆ ಮೇಲ್ಗೈ ಆಗ್ಬಾರ್ದು? ಛಲ ತಗೊಳ್ಬೇಕು, ಓದ್ಬೇಕು, ತಂದೆ ತಾಯಿ ಕಷ್ಟನ ನೀವು ಅರ್ಥ ಮಾಡ್ಕೋಬೇಕು. ಅವಾಗ ಮಾತ್ರ ಮುಂದೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಇದು ನಾನು ಮಕ್ಕಳಿಗೆ ಸಂದೇಶವನ್ನ ನೀಡ್ತೀನಿ. ಹಾಗೆ ಮೊದಲು ನಿಮ್ಮ ತಂದೆ ತಾಯಿಗಳು ಏನಕ್ಕೋಸ್ಕರ ಅವ್ರು ಕಷ್ಟ ಬಿದ್ದು ನಿಮಗೆ ಒಳ್ಳೆಯ ಮಾರ್ಗಗಳಲ್ಲಿ ನಡೀರಿ, ಹಿರಿಯರನ್ನ ಗೌರವಿಸಿ, ನಮ್ಮ ಮಾರ್ಗದಲ್ಲಿ ನಡೀರಿ, ಹಳೆದನ್ನ ಉಳಿಸಿ ಅಂತ ಹೇಳಿ ಕೇಳ್ತಾರೆ ಅಂದ್ರೆ ನೀವು ಕೆಟ್ಟ
ಅತ್ಯುತ್ತಮವಾದ ಭವನ ಇದೆ. ನಮ್ಮ ಏನು ದಿವಂಗತ ಕ್ಯಾತಪ್ಪನವರು ಸುಭದ್ರವಾದ ಸುಸಜ್ಜಿತವಾದ ಭವನವನ್ನು ಮಾಡಿಕೊಟ್ಟಿದ್ದಾರೆ. ಸಂತೋಷದ ವಿಷಯ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಆದ್ರೆ ಈಗಿನ ಏನು ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿದ್ದಾರೆ, ನಾವು ಆಗಲೇ ಒಂದು ಪೂರ್ವಭಾವಿ ಸಭೆ ಮಾಡಿದರೂ ಸಹ ಅವರು ಅದರ ಒಂದು ಬೀಗವನ್ನು ಕೊಡಲಿಲ್ಲ. ಎಷ್ಟೇ ಬೇಡಿಕೊಂಡ್ರೂ ಕೊಡಲಿಲ್ಲ. ಕೊನೆಗೆ ಈ ದಾರಿ ಹೋಗಂತೆ ಆ ದಾರಿಯಲ್ಲಿ ಒಂದು ನಮ್ಮ ಪೂರ್ವಭಾವಿ ಸಮಾರಂಭವನ್ನು ಮಾಡಿದ್ವಿ. ಈಗಲೂ ಅಷ್ಟೇ, ಈ ಒಂದು ಸಮಾರಂಭಕ್ಕೆ ಹೋಗಿ ನಾವು ಕೇಳಿಕೊಂಡಾಗ ನಮ್ಮ ಪದಾಧಿಕಾರಿಯನ್ನು ಕಳಿಸಿದಾಗ ಕಡಾಖಂಡಿತವಾಗಿ ನಾವು ಕೊಡೋದಿಲ್ಲ, ಈ ಸಮುದಾಯ ಭವನ ನಮಗೆ ಮಾತ್ರ ಸೇರಿದ್ದು, ಬೇರೆ ಯಾವ ನಮ್ಮ ಕೊರಟಗೆರೆ ತಾಲೂಕಿನ ಸಮುದಾಯಕ್ಕೆ ಸೇರಿದ್ದಲ್ಲ ಅಂತ ಹೇಳಿ ಕಡಾಖಂಡಿತವಾಗಿ ಹೇಳಿದ್ದಾರೆ. ಇದಕ್ಕೆ ತಾವೆಲ್ಲರೂ ಸಮುದಾಯದ ಬಂಧುಗಳು, ಹಿತೈಷಿಗಳು, ಯುವಕರು ಇದನ್ನು ಆಲೋಚನೆ ಮಾಡಬೇಕು. ಯಾಕೆಂದ್ರೆ ಅವರು ನಮ್ಮ ಸಮುದಾಯದವರು, ಬೇರೆ ಇಲ್ಲ, ಅವರನ್ನು ನಾವು ತೆಗಳ್ತಾ ಇಲ್ಲ. ಆದ್ರೆ ಅವ್ರಿಗೆ ನಮ್ಮ ಸಮುದಾಯದ ಬಗ್ಗೆ ಎಷ್ಟು ಕಾಳಜಿ ಇದೆ, ಅವ್ರು ಸಂತೋಷ ಇಟ್ಟು ಕರಿಬೇಕು, ಬರ್ರಿ, ನೀವೆಲ್ಲರೂ ನಮ್ಮವರೇ, ಇದು ನಮ್ಮ ಸಮುದಾಯದ ಭವನ, ಯಾರೋ ನಮ್ಮ ಹಿರಿಯರು ಮಾಡಿದರೆ ಸಕಲ ಸಹಕಾರದಿಂದ ಮಾಡಿದ್ದಾರೆ, ರಾಜಕೀಯ ವ್ಯಕ್ತಿಗಳಿಂದ ಇರ್ಬೋದು, ನಮ್ಮ ಸಮುದಾಯದ ವ್ಯಕ್ತಿಗಳಿಂದ ಇರ್ಬೋದು, ಇದರಿಂದ ಪ್ರಾಯೋಜನೆ ಪಡೆದು ಮಾಡಿದ್ದೇವೆ. ನೀವು ಬೇರೆ ಎಲ್ಲಿ ಹೋಗಬೇಡಿ, ನಮ್ಮ ಸಮುದಾಯಕ್ಕೆ, ನಮ್ಮ ಒಂದು ಸಂಘಕ್ಕೆ ಅವಮಾನ ಆಗ್ತಿದೆ ನೀವು ಬೇರೆ ಕಡೆ ಮಾಡಿದ್ರೆ ಅನ್ನೋದನ್ನ ಅವ್ರು ಯೋಚನೆ ಮಾಡದೆ ಇವತ್ತು ಕಡಾಖಂಡಿತವಾಗಿ ನಮ್ಮನ್ನ ಬೀದಿಗೆ ನುಗ್ಗಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದ್ರೆ ಯಾರೋ ಮಹಾರಾಯ ಕೊಟ್ಟರು, ಸಂಘದ ಪದಾಧಿಕಾರಿಗಳನ್ನ ನೋಡಿ ಮಾಡ್ಬೇಡಪ್ಪ ಒಂದು ಸಮಾರಂಭವನ್ನು ಅಂತ ಕೊಟ್ಟರು. ಇದೇ ಒಂದು ಅವಕಾಶವನ್ನು ಅವರು ಕೊಟ್ಟಿದ್ರೆ ಇವತ್ತು ನಮ್ಮ ಸಮುದಾಯದವರು ಎಷ್ಟು ಸಂತೋಷ ಬೀಳ್ತಾ ಇದ್ರು, ನಮ್ಮೆಲ್ಲರಿಗೂ ಎಷ್ಟು ಸಂತೋಷವಾಗಬಹುದು. ಇದನ್ನು ಅವರು ಮನವರಿಕೆ ಮಾಡ್ಕೋಬೇಕು. ನಮ್ಮ ಸಮುದಾಯದವರು ಸಹ ಕೂತ್ಕೊಂಡು ಯೋಚನೆ ಮಾಡಬೇಕು. ಇಷ್ಟನ್ನು.
ಮೇಡಮ್ ಇರ್ಬೋದು, ಒಂದು ಮಾತು ಹೆಂಗೆ ಮಕ್ಕಳು ಬೆಳೆಯಬೇಕು, ಹೆಂಗೆ ವಿದ್ಯಾಭ್ಯಾಸ ಮಾಡಬೇಕು ಅನ್ನೋದು ಒಂದು ನಮ್ಮ ಜನಾಂಗದ ಮಕ್ಕಳು ಹೆಂಗೆ ಮುಂದುವರಿಬೇಕು ಅಂತ ಹೇಳಿ ಎಲ್ಲರೂ ಹೇಳಿ ಹಿರಿಯರು ಹೇಳಿದರು. ನಾನು ಒಂದೇ ಒಂದು ಮಾತು ಹೇಳ್ತಾ ಇದ್ದೀನಿ. ಇವತ್ತು ಈ ವೇದಿಕೆ ಇಡೀ ನಮ್ಮ ಕೊರಟಗೆರೆ ತಾಲೂಕು ನಾನು ಚಿಕ್ಕ ಹುಡುಗರಿಂದ ನೋಡಿಲ್ಲ. ಸಣ್ಣದಾಗಿ ಚೊಕ್ಕವಾಗಿ ಸ್ವಚ್ಛವಾಗಿ ಕ್ಲೀನ್ ಮಾಡಿದ್ದಾರೆ. ಇಂಥ ವೇದಿಕೆಯಲ್ಲಿ ಎಲ್ಲರನ್ನೂ ನಮ್ಮ ಜನಾಂಗದ ಎಲ್ಲ ಹುಡುಗರು ಅಷ್ಟೇ. ನಾನು ಹೇಳೋದಿಷ್ಟೇ, ನಮ್ಮ ಕೈಲಾಗಿದ್ದು ಯಾರು ವಿದ್ಯಾಭ್ಯಾಸ ಮಾಡ್ತಾರೆ, ಬಡವರು ಮಾಡ್ತಾರೆ ಅಂತ ಹೇಳಿ ಯಾರಾದ್ರೂ ಇಷ್ಟ ವಸ್ತು ಈಗ ಯುವ ವೇದಿಕೆಯ ಮುಖಾಂತರವಾಗಿ ನಾವು ಯಾರಾದ್ರೂ ಸಹಾಯ ಮಾಡಬೇಕು ಅನ್ನೋದಿದ್ರೆ, ನಮ್ಮಲ್ಲಿ ಯಾರಾದ್ರೂ ದುಡಿಮೆ ಮಾಡಿ ಯಾಕಂದ್ರೆ ಕಾಸು ಸಂಪಾದನೆ ಮಾಡ್ತಾ ಇದ್ದೀವಿ, ಯಾರಾದ್ರೂ ಸೇವೆ ಮಾಡಬೇಕು ಅನ್ನೋ ಒಂದು ಮನೋಭಾವ ಇಟ್ಕೊಂಡು ನಮ್ಮ ಜನಾಂಗದವರು, ಬೇರೆ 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 ನಮ್ಮ ಜನಾಂಗದ ಮಡಿವಾಳ ಮಾಚಿದೇವರು ಏನು ಇವತ್ತು ದೇವರ ಆಶೀರ್ವಾದದಿಂದ ನಾವು ಮಕ್ಕಳು ಓದಿದ್ದಾರೆ. ಆ ಮಕ್ಕಳು ಇನ್ನೂ ಹೆಚ್ಚಿನ ಓದೋದಕ್ಕೆ ಸಪೋರ್ಟ್ ಮಾಡ್ರಿ, ನಾನು ಸಹ ಮಾಡ್ತೀನಿ ಅಂತ ಹೇಳಿ ಒಂದು ಭರವಸೆನ ಕೊಟ್ಟರು. ಯಾವಾಗಲೇ ಆಗಲಿ ತೀರಾ ಬರೋ ಯಾರು ಮಕ್ಕಳನ್ನ ಓದಲ್ಲ ಅಂತ ಅವ್ರು ಯಾರು ಇದ್ರೆ ನಮ್ಮ ಯುವ ವೇದಿಕೆಗಳನ್ನ ಕಂಡ್ರೆ ಅವ್ರಿಗೆ ನಾನು ಯಾವಾಗಲೇ ಆಗಲಿ ಯಾವ ಸಂದರ್ಭದಲ್ಲಿ ನನ್ನ ಸೇವೆ ಯಾವಾಗಲೂ ಇದ್ದೇ ಇರ್ತೀವಿ. ಹಾಗೆ ನಾವು ಕೊರಟಗೆರೆ ತಾಲೂಕು ಇವತ್ತು ಈ ವೇದಿಕೆಯಲ್ಲಿ ಮಾತಾಡೋಕ್ಕೆ ಒಂದು ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ.
ನಮಸ್ತೆ, ನಾನು ಮಡಿವಾಳ ಮಲ್ಲಿಗಮ್ಮ ಟ್ರಸ್ಟ್ ಪ್ರಧಾನ ಕಾರ್ಯದರ್ಶಿಯಾಗಿ ಮಾತಾಡ್ತಾ ಇದ್ದೀನಿ. ಏನಿವತ್ತು ಪ್ರತಿಭಾ ಪುರಸ್ಕಾರ ನೀಡಿದ್ದು, ಇದು ಮೊದಲನೇ ಬಾರಿಗೆ ನಮ್ಮ ಕೊರಟಗೆರೆ ತಾಲೂಕಿಂದ ಮಡಿವಾಳ ಜನಾಂಗದಿಂದ ಮಾಡ್ತಾ ಇರೋದು. ಸೊ ಹಂಗಾಗಿ ಅವ್ರ ಜೊತೆಗೆ ನಾವು ಕೈ ಜೋಡಿಸಿದ್ವಿ. ಮಡಿವಾಳ ಯುವ ವೇದಿಕೆ ಏನಿದೆ ಅವ್ರ ಜೊತೆ ಮಡಿವಾಳ ಮಲ್ಲಿಗಮ್ಮ ಟ್ರಸ್ಟ್ ವತಿಯಿಂದನೂ ಇಬ್ಬರು ಸೇರಿ ಪ್ರತಿಭಾ ಪುರಸ್ಕಾರನ ಮೊದಲನೇ ಸರಿ ಸ್ಟಾರ್ಟ್ ಮಾಡಿದ್ದೀವಿ. ಇದು ಹಿಂಗೆ ಕಂಟಿನ್ಯೂಟಿ ಆಗುತ್ತೆ. ಈಗೇನು ದ್ವಿತೀಯ PUCಲಿ ಯಾರ್ಯಾರೆಲ್ಲ 60% ಮೇಲೆ ತೆಗೆದಿದ್ದಾರೆ, ಹಾಗೇನೇ SLC, PUC ಮತ್ತೆ ಮತ್ತೆ ಯಾರ್ಯಾರೆಲ್ಲ ತಗೊಳ್ತಾರೆ ಅವ್ರಿಗೆಲ್ಲನೂ ಪ್ರತಿಭಾ ಪುರಸ್ಕಾರನ ಇನ್ಮೇಲೆ ನಡೆಸ್ಕೊಂಡು ಹೋಗ್ತೀವಿ ಸ್ಕೂಲ್.
ವಿದ್ಯಾರ್ಥಿಗಳಿಗೆ ಒಂದು ಸಂದೇಶ ಹೇಳ್ಬೇಕಾದ್ರೆ ಏನು ಹೇಳ್ತೀರಾ ಮೇಡಮ್?
ಯಾಕೆಂದರೆ ನಾವು ಓದಬೇಕಂದ್ರೆ ಮಡಿವಾಳ ಜನಾಂಗಕ್ಕೆ ಯಾವುದೇ ರೀತಿ ಸವಲತ್ತು ಸಿಗಲಿಲ್ಲ. ಏಕೆಂದರೆ ನಾವು ಅಷ್ಟು ಕಷ್ಟಪಟ್ಟು ಓದಿದ್ವಿ. ಇವಾಗ ನಮ್ಮ ಮಡಿವಾಳ ಜನಾಂಗಕ್ಕೆ ಇದೊಂದು ವೇದಿಕೆ ಸಿಕ್ಕಿದೆ, ಎಲ್ಲರೂ ಉಪಯೋಗಿಸ್ಕೊಳ್ಳಿ. ಪ್ರತಿಭಾ ಪುರಸ್ಕಾರ ಅಂತ ನಮ್ಗೆ ಯಾರೂ ಕೊಟ್ಟಿಲ್ಲ. ಇನ್ಮೇಲೆ ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲರೂ ಪ್ರತಿಯೊಬ್ಬರು ಯಾರೇ ಎಲ್ಲ ಮಡಿವಾಳ ಜನಾಂಗದವ್ರು ಇದ್ದೀರಿ, ಎಲ್ಲರೂ ಪ್ರತಿಯೊಬ್ಬರು ಉಪಯೋಗಿಸ್ಕೊಳ್ಳಿ ಪ್ರತಿಭಾ ಪುರಸ್ಕಾರ.
ಇವತ್ತಿನ ಪ್ರತಿಭಾ ಪುರಸ್ಕಾರ ಸಮಾರಂಭ ಯಶಸ್ವಿಯಾಗಿದೆ. ಆದರೆ ಒಂದು ಏನು ಶೋಚನೀಯ ಸಂಗತಿ ಅಂದರೆ, ಈ ಒಂದು ಸಮಾರಂಭ ನಮ್ಮದೇ ಆದ ಭವನದಲ್ಲಿ, ಅಂದರೆ ಮಡಿವಾಳ ಮಾಚಿದೇವ ಭವನ ಕೊರಟಗೆರೆಯಲ್ಲಿ ನಡಿಬೇಕಾಯಿತು. ಅದ್ಯಾಕೋ ಅಲ್ಲಿ ಸ್ಥಳ ಕೊಡಲಿಲ್ಲ, ತಾಲೂಕಿನ ಅಧ್ಯಕ್ಷರು ಪದಾಧಿಕಾರಿಗಳು ಸ್ಥಳಕ್ಕೆ ಅವಕಾಶ ಕೊಡಲಿಲ್ಲ ಅಂತ ಕೇಳಿಬರ್ತಾ ಇದೆ. ಈ ಒಂದು ಭಿನ್ನಾಭಿಪ್ರಾಯ ಬೇಕಿಲ್ಲ. ಯಾಕೆಂದರೆ ಈ ಒಂದು ಭಿನ್ನಾಭಿಪ್ರಾಯ ಮುಂದುವರೆದ್ರೆ ಬೇರೆ ಒಂದು ಸಮುದಾಯದವರು ಇವರಿಷ್ಟೇ, ಇವರಲ್ಲಿ ಒಡಕುಂಟು, ಒಗ್ಗಟ್ಟಿಲ್ಲ ಅನ್ನೋ ಒಂದು ಸಹಾಯ ಹಸ್ತವನ್ನು ಸಹ ಮುರಿತಕ್ಕಂಥ ಒಂದು ಚಾನ್ಸಸ್ ಇರ್ತದೆ. ದಯವಿಟ್ಟು ಏನು ತಾಲೂಕು ವೇದಿಕೆ ಇದೆ, ಅವರು ಕೈ ಜೋಡಿಸಿ ಭವನದಲ್ಲೇ ಎಲ್ಲ ಸಮಾರಂಭಗಳನ್ನು ಮಾಡಿಕೊಳ್ಳಲು ಅವಕಾಶ ಕೊಟ್ಟು ಒಗ್ಗಟ್ಟಾಗಿರಬೇಕು ಅಂತೇಳಿ ನನ್ನ ಒಂದು ಮನವಿ ಅಷ್ಟೇ. ಮತ್ತು ವಿದ್ಯಾರ್ಥಿಗಳು ಸಾಕಷ್ಟು ಉತ್ತೀರ್ಣರಾಗಿ ಒಳ್ಳೆಯ ಒಳ್ಳೆಯ ಅಧಿಕಾರಿಗಳಾಗಿ ಮುಂದುವರಿಬೇಕು ಅಂತೇಳಿ ಮತ್ತೊಂದು ಸಂದೇಶ ವಿದ್ಯಾರ್ಥಿಗಳಿಗೆ.
ದೇವರ ಆಶೀರ್ವಾದದಿಂದ ಇವತ್ತು ಯುವ ವೇದಿಕೆಯ PUC ಪಾಸಾಗಿರೋದಕ್ಕೆ ಎಲ್ಲ ಪುರಸ್ಕಾರವನ್ನು ಇಟ್ಕೊಂಡಿದ್ದಾರೆ. ನೆಕ್ಸ್ಟ್ ದಿನದಲ್ಲಿ SLC ಏನು SLC mark ಯಾರ್ಯಾರು ಪಾಸಾಗಿದ್ದಾರೆ ಅವರ ಡಾಕ್ಟರ್ ಜಿ ಪರಮೇಶ್ವರ ನೇತೃತ್ವದಲ್ಲಿ ನಾವು ಹೆಚ್ಚಿನ ರೀತಿಯಲ್ಲಿ ನಮ್ಮ ಜನಾಂಗದ ಎಲ್ಲೆಲ್ಲಿ ನಮ್ಮ ಕೊರಟಗೆರೆ ತಾಲೂಕು ಎಲ್ಲಿ ಪ್ರತಿಯೊಂದು ಊರಿಗೂ ಹೋಗಿ ಎಲ್ಲ ಜನಗಳನ್ನೆಲ್ಲ ಕಲಾಕಿ ಡಾಕ್ಟರ್ ಜಿ ಪರಮೇಶ್ವರ್ ವೇದಿಕೆ ಅವರ ಅಧ್ಯಕ್ಷತೆಯಲ್ಲಿ ನಾವು ಜೋರಾಗಿ ಕಾರ್ಯಕ್ರಮ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಇವತ್ತು ಪ್ರತಿಭಾ ಪುರಸ್ಕಾರ ಏನು ಮಾಡಿದ್ದೀವಿ, ಅದು ಒಂದು ಕಡೆ ಖುಷಿ ಸಂತೋಷದ ವಿಷಯ ಆದರೆ, ಇನ್ನೊಂದು ದುಃಖದ ಸಂಗತಿ ಏನಪ್ಪ ಅಂದರೆ, ನಮ್ಮ ತಾಲ್ಲೂಕು ಇಡೀ ತುಮಕೂರು ಜಿಲ್ಲೆಯಲ್ಲಿ ಎಲ್ಲಿ ಮಡಿವಾಳರ ದೇವಸ್ಥಾನ ಮಾಡಿಲ್ಲ, ನಮ್ಮ ತಾಲ್ಲೂಕಲ್ಲಿ ನಾವು ಮಾಡಿದ್ದೀವಿ. ಅಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ನಮ್ಮ ಮಕ್ಕಳಿಗೆ ಇವತ್ತು ನಾವು ಈ ಒಂದು ಕಾರ್ಯಕ್ರಮ ಮಾಡಬೇಕಾಗಿತ್ತು. ಏನೋ ಗೊತ್ತಿಲ್ಲದೇನೋ ಗೊತ್ತಿರೋದ ಅವರು ಏನು ಇವತ್ತು ನಮ್ಗೆ ಅಲ್ಲಿ ಸಮುದಾಯದ ಏನೋ ಜಾಗ ಕೊಡಲಿಲ್ಲ.
ಈ ಕಡೆ ಈ ಕಡೆ ನೋಡಿ.
ಅವರೆಲ್ಲರೂ ಮುಂದಿನ ದಿನಗಳಲ್ಲಿ ಒಂದು ಜೊತೆಗೂಡಿ ಈ ಕಾರ್ಯಕ್ರಮನ ಇನ್ನೂ ಚೆನ್ನಾಗಿ ಯಶಸ್ವಿಗೊಳಿಸಬೇಕು ಅಂತೇಳಿ ನಮ್ಮ ಎಲ್ಲ ತಾಲ್ಲೂಕಿನ ಮತ್ತು ಕ್ಷೇತ್ರದ ಮಡಿವಾಳ ಜನಾಂಗದಲ್ಲಿ ಮನವಿ.
ಕೊರಟಗೆರೆ ಕ್ಷೇತ್ರ ಮಡಿವಾಳರ ಯುವ ವೇದಿಕೆ ವತಿಯಿಂದ ಏನಿವತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ಭಾಳ ಅದ್ಭುತವಾಗಿ ಸಕ್ಸಸ್ ಆಗಿದೆ. ಎಲ್ಲ ಮಡಿವಾಳ ಕುಲ ಬಾಂಧವರಿಗೂ ಹಾಗೂ ನಮ್ಮ ಕೊರಟಗೆರೆ ಕ್ಷೇತ್ರ ಮಡಿವಾಳರ ಯುವ ವೇದಿಕೆಯ ಪದಾಧಿಕಾರಿಗಳಿಗೂ ತುಂಬ ಹೃದಯ ಧನ್ಯವಾದಗಳು. ಹಾಗೆ ಈ ಕ್ಷೇತ್ರದ ಏನು ಶಾಸಕರಾದಂತಹ ನಮ್ಮ ಪರಮೇಶ್ವರ ಸಾಹೇಬರು ಸಮೇತ ಮುಂದಿನ ದಿನಗಳಲ್ಲಿ ನಮ್ಮ ಜೊತೆ ಇರ್ತಾರೆ. ಮುಂದೆ ಒಂದು SLC ಒಂದು ಮಕ್ಕಳಿಗೆಲ್ಲ ಒಂದು ಪ್ರತಿಭಾ ಪುರಸ್ಕಾರ ಕೊಡಬೇಕಂತ ತೀರ್ಮಾನ ಮಾಡಿದ್ವಿ. ಆ ಕಾರ್ಯಕ್ರಮಕ್ಕೆ ಸಾಹೇಬರ ಜೊತೆಯಲ್ಲೇ ಏನೋ ಒಂದು ಕಾರ್ಯಕ್ರಮ ಮಾಡಬೇಕಂತ ಒಂದು ತೀರ್ಮಾನ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಸಾಹೇಬರು ಸಮೇತ ನಮ್ಮ ಜೊತೆಗಿರ್ತಾರೆ ಅಂತ ಹೇಳ್ತಾ,
ಓಕೆ.
ದ್ವಿತೀಯ PUCಯಲ್ಲಿ ಉತ್ತೀರ್ಣರಾದಂಥ ಮಕ್ಕಳಿಗೆ ಏನೋ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಏನೋ 35 ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ನಮ್ಮ ಕೊರಟಗೆರೆ ಕ್ಷೇತ್ರ ಮಡಿವಾಳರ ಯುವ ವೇದಿಕೆ ಮತ್ತು ಶ್ರೀ ಮಡಿವಾಳ ಮಲ್ಲಿಗಮ್ಮ ಟ್ರಸ್ಟ್ ವತಿಯಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಯಶಸ್ವಿಯಾಗಿದೆ.
ಹಾಗೆ ನೆಕ್ಸ್ಟ್ ಕಂಟಿನ್ಯೂ ಮಾಡಿ.
ಮುಂದಿನ ದಿನಗಳಲ್ಲಿ SLC ಮಕ್ಕಳಿಗೂ ಸಮೇತ ಏನೋ ಒಂದು ಪ್ರತಿಭಾ ಪುರಸ್ಕಾರ ಕೊಡಬೇಕಂತ ಹೇಳ್ಬಿಟ್ಟು ಒಂದು ತೀರ್ಮಾನ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಏನು SLC ಮಕ್ಕಳಿಗೂ ಸಮೇತ ಇದೇ ರೀತಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಎಲ್ಲರೂ ಕುಲ ಬಾಂಧವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಸರ್, ನಿಮ್ಮ ಮಡಿವಾಳ ಸಮುದಾಯದಿಂದ ಒಂದು ಸಮುದಾಯ ಭವನ ಇದೆ, ಅದೇನೋ ನಿಮಗೆ ಕೊಟ್ಟಿಲ್ಲ ಅನ್ನೋದೊಂದು ಪ್ರಶ್ನೆ ಇದೆ ಸರ್. ಹೇಗೆ ಸರ್, ಏನು ಕಾರಣ ಆಯಿತು?
ಸರ್, ಕಾರಣ ಏನು ಅಂತ ನಮಗೆ ಗೊತ್ತಿಲ್ಲ. ನಾವು ಏನಪ್ಪ ಅಂತಂದರೆ ಕೊರಟಗೆರೆ ಕ್ಷೇತ್ರ ಮಡಿವಾಳರ ಯುವ ವೇದಿಕೆ ಏನೋ ಒಂದು ಸಂಘಟನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ತೀರ್ಮಾನ ಮಾಡಿದ್ವಿ. ನಮ್ಮ ಪದಾಧಿಕಾರಿಗಳು ಅವ್ರಿಗೂ ಸಮೇತ ಏನೋ ಒಂದು ಮೀಟಿಂಗ್ ಇದ್ದಾಗ ಅವ್ರಿಗೂ ಸಮೇತ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಅವರು ಆಯ್ತು ಮಾಡಿ, ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಆಮೇಲೆ ನಮ್ಗೆ ಕೇಳಿಲ್ಲ, ನೀವು ಹಂಗೆ ಯುವ ವೇದಿಕೆ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು. ನೋಡಿ, ನಾವು ಹೇಳ್ತಿರೋದು ಇಷ್ಟೇ, ಇದು ಯಾವುದೇ ರೀತಿಯಾದಂಥ ಏನು ನಿಮ್ಮ ವಿರುದ್ಧವಾಗಲಿ ಅಥವಾ ಸಮುದಾಯದ ವಿರುದ್ಧವಾಗಲಿ ಏನೋ ಒಂದು ಯುವ ವೇದಿಕೆ ಒಂದು ಸಂಘಟನೆ ಮಾಡಿಲ್ಲ. ನಾವು ಮಾಡಿರೋ ಉದ್ದೇಶ ಇಷ್ಟೇ, ನಮ್ಮ ಎಲ್ಲ ಸಮುದಾಯದವರಿಗೂ ಏನು ಸರ್ಕಾರದಿಂದ ಬರೋಂಥ ಸವಲತ್ತುಗಳು ಒಂದು ಮುಟ್ಟಬೇಕು. ಯಾಕೆಂತಂದರೆ ಮಾಹಿತಿ ಕೊರತೆ ಇದೆ. ನೋಡ್ರಿ, ಇಷ್ಟು ಜನ ಮಕ್ಕಳು ಬಂದಿದ್ರು, ಎಲ್ಲ ಮಾಧ್ಯಮ ಮಿತ್ರರೆಲ್ಲ ಇಲ್ಲೇ ಇದ್ರಿ. ಆ ಮಕ್ಕಳಿಗೆಲ್ಲ ಕೇಳಿದ್ವಿ, ಮಡಿವಾಳ ಮಾಚಿದೇವ ಅಂದರೆ ಯಾರು, ಮಡಿವಾಳ ಮಾಚಿದೇವರು ಎಲ್ಲಿದ್ದಾರೆ, ಅವರ ಹಿನ್ನೆಲೆ ಏನು ಅಂತ ಕೇಳಿದಾಗ ಯಾರೂ ಸಮೇತ ಹೇಳ್ತಲ್ಲ. ಮತ್ತು ನಮ್ಮ ಈಗಿನ ಕುಲಗುರುಗಳು ಯಾರು ಅಂತ ಕೇಳಿದ್ರೆ ಯಾರೂ ಒಬ್ಬ ಮಕ್ಕಳು ಸಮೇತ ಹೇಳ್ತಲ್ಲ. ಹಾಗಾಗಿ ಇದೆಲ್ಲ ಮಾಹಿತಿ ಏನೋ ಒಂದು ವಿಚಾರ ಮುಟ್ಟಬೇಕು, ನಾವು ಧ್ವನಿ ಎತ್ತಬೇಕು. ನೋಡಿ, ನಮ್ಮ ಒಂದು ಪರಿಶಿಷ್ಟ ಜಾತಿಗೆ ಸೇರಿಸೋವಂಥ ಒಂದು ಧ್ವನಿ ಎತ್ತಬೇಕು. ನಮ್ಮ ಮಕ್ಕಳಿಗೆ ನಮ್ಮ ಏನೋ ಒಂದು ನಮ್ಮ ಮಾಚಿದೇವರ ಹಿನ್ನೆಲೆ ಗೊತ್ತಿಲ್ಲ ಅಂತಂದರೆ ಬೇರೆಯವರು ನಮ್ಮ ಸಮುದಾಯಕ್ಕೆ ಏನು ಇದು ಮಾಡ್ತಾರೆ ಹೇಳಿ. ಮತ್ತೆ ಆ ಒಂದು ಉದ್ದೇಶದಿಂದ ನಮ್ಮ ಯುವ ವೇದಿಕೆ ಏನು ಮುಂದಿನ ದಿನಗಳಲ್ಲಿ ಮನೆಗೊಂದು ಮಡಿವಾಳ ಮಾಚಿದೇವರ ಫೋಟೋ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ತಾಲೂಕಿನ ಪ್ರತಿ ಗ್ರಾಮಗಳಿಗೂ ಪ್ರತಿ ಮನೆಗಳಿಗೂ ಭೇಟಿ ಕೊಡ್ತೀವಿ.
ಎಲ್ಲ ಒಂದು ಕಡೆ ಸಮುದಾಯದಲ್ಲೇ ಭಿನ್ನಾಭಿಪ್ರಾಯ ಇದೆ ಅನ್ನೋದಕ್ಕೆ?
ಸರ್, ಅದು ಅವರವ್ರ ಭಿನ್ನಾಭಿಪ್ರಾಯಗಳು ಮಾಡ್ಕೊಂಡಿದ್ದಾರೆ. ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಆ ಥರ ಒಡಕುಗಳು ಇಲ್ಲ. ಯಾಕೆ ಅಂತಂದರೆ ನಾವು ಮಾಡ್ತಾ ಇರೋದು ಇಷ್ಟೇ, ಅವರು ಮಾಡ್ತಿರೋ ಸಮುದಾಯಕ್ಕೆ ಒಳ್ಳೇದಾಗಂಗೆ ನಾವು ಸಮೇತ ಸಮುದಾಯಕ್ಕೆ ಒಳ್ಳೇದಾಗತ್ತೆ ಮಾಡ್ತಾ ಇರೋದು. ಎಲ್ಲರೂ ಮುಂದಿನ ದಿನಗಳಲ್ಲಿ ಎಲ್ಲರೂ ಕೈ ಜೋಡಿಸ್ತಾರೆ ಅಂತೇಳಿ ನಮ್ಮ ಒಂದು ಆಸೆ.